ಪ್ರೌಢಶಾಲೆ ಇರಲಿಲ್ಲ. ಆಗ ನಾವೆಲ್ಲ ಇಲ್ಲಿ ಶಾಲೆಗೆ ಬಹಳ ಅವಂತಿ ಆ ದಿನಗಳಿಗೆ ನಾವು ತುಂಬಾ ಒಡನಾಟ ಇಟ್ಟುಕೊಂಡು ಬರ್ತಾ ಇದ್ದೆವು. ಸುಮಾರು ಒಂಬೈನೂರು ಒಂದು ಸಾವಿರ ಒಂದು ಸಾವಿರದ ಇನ್ನೂರು ಮಕ್ಕಳು ಕೂಡ ಖಾಲಿ ಪ್ರೌಢಶಾಲೆಯಲ್ಲಿದ್ದರು. ನೀವು ನಂಬ್ತೀರಾ ಇಲ್ಲೋ ಗೊತ್ತಿಲ್ಲ. Deralakatte ಯಲ್ಲಿ ಈ ಶಾಲೆಗೆ ಶತಮಾನಗಳ ಇತಿಹಾಸ ಇರ್ಬೋದು, ಆದರೆ ಅದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ತೊಡಗಿದಂತಹ ಹೈಸ್ಕೂಲು. ಆಗಿನ ಕಾಲದಲ್ಲಿ ಸುಮಾರು ಒಂದು ಸಾವಿರದಿಂದ ಒಂದು ಸಾವಿರದ ಇನ್ನೂರು ಮಕ್ಕಳು ಕಲಿತಾ ಇದ್ರು. ಮತ್ತೆ ನಮ್ಮ ಕ್ಷೇತ್ರ ಬೆಳವಣಿಗೆ ಆಯಿತು. ಬೇರೆ ಬೇರೆ ರೀತಿಯಲ್ಲಿ ಇಲ್ಲಿ ಕ್ಷೇತ್ರದಲ್ಲಿ ನಮ್ಮ ಬೆಳವಣಿಗೆಯಾಗಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ಹೈಸ್ಕೂಲ್ ಬಂತು. ಈಗ ಸ್ವಲ್ಪ ಮಕ್ಕಳು ಕಡಿಮೆ ಇರ್ಬೋದು. ನಾನು ಇದನ್ನು ಏಕೆ ಹೇಳ್ತೇನೆ ಅಂದ್ರೆ, ಪ್ರತಿಯೊಂದು ವ್ಯಕ್ತಿಯನ್ನು ನಮ್ಗೆ ಯಾವಾಗಲೂ ಗುರುತಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಾರ್ಯಕ್ರಮ ಬಂದಾಗ ನಮಗೆ ಗೊತ್ತಿರ್ಬೋದು, ಆದರೆ ನಮ್ಮ ಮುಂದಿನ ಪೀಳಿಗೆ ಅವರನ್ನು ಅರಿತುಕೊಳ್ಬೇಕು. ಈ ಸುಭಾಗ ಬರ್ತಾರೆ, ಅವರಿಗೆ ಇವತ್ತು ಪ್ರಾಯ ಆಗಿರ್ಬೋದು, ಆದರೆ ಅವರ ಕಾರ್ಯಕ್ರಮಕ್ಕೆ ಪ್ರಾಯ ಆಗಿಲ್ಲ, ಅವರ ವಯಸ್ಸಿಗೆ ಮಾತ್ರ, ಅವರು ನಂಬರಲ್ಲಿ ಮಾತ್ರ ಪ್ರಾಯ. ಆದರೆ ಇವತ್ತು ಕೂಡ ಅವರು ಅವರ ಕಾರ್ಯಕ್ರಮದ ಮೂಲಕ ಅವರು ಇನ್ನೂ ಕೂಡ ಎನರ್ಜೆಟಿಕ್ ಆಗಿದ್ದಾರೆ. ನಾನು ಏಕೆ ಹೇಳ್ತಾ ಇದ್ದೇನೆ, ಈ ಸುಭಾಗ ಈ ಶಾಲೆಯ ರೂವಾರಿಗಳು, ಅವರನ್ನು ನಾನು ಪ್ರಥಮವಾಗಿ ಈ ಒಂದು ಧ್ವಜಾರೋಹಣವನ್ನು ನಡೆಸಿಕೊಟ್ಟಿದ್ದಾರೆ, ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ನನ್ನ ಸನ್ಮಿತ್ರ, ಈ ಗ್ರಾಮದ ಬಗ್ಗೆ ಸದಾ ಒಂದಲ್ಲೊಂದು ಕಾರ್ಯಕ್ರಮ ನೀಡುತ್ತಾ ಬಂದಿರುವಂತಹ ನನ್ನ ಸನ್ಮಿತ್ರ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, ನನ್ನ ಸಹೋದರ ಮಿತ್ರ ಅಂತ ಹೇಳ್ಬೋದು ಶ್ರೀಯುತ ಸಿ ಅಬ್ದುಲ್ ಸತ್ತಾರ್ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅವರನ್ನು ನೆನೆಸ್ಕೊಳ್ತಾ ಇದ್ದೇನೆ. ಅದೇ ರೀತಿ ನನ್ನ ನಮ್ಮ ಈ ಶಾಲೆಯ ಅಭಿವೃದ್ಧಿಯಲ್ಲಿ ಯಾವಾಗಲೂ ಒಂದು ಕೈ ಮುಂದೆ ಅಂತ ಇರುವವರು ನಮ್ಮ ಶಾಲಾಭಿವೃದ್ಧಿ ಸಮಿತಿಯವರು. ಅದರಲ್ಲಿ ಇವತ್ತು ಜಗದೀಶ್ ಅವರ ಅಧ್ಯಕ್ಷರು ಉಪಸ್ಥಿತರಿಲ್ಲ, ಅನುಪಸ್ಥಿತಿಯಲ್ಲಿ ಕೂಡ ಅವರನ್ನು ನಾನು ನೆನಪಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ನನ್ನ ಮಿತ್ರರಾದ ಸುರೇಶ್ ಆಚಾರ್ಯ ಅವರು ಕೂಡ ಈ ಶಾಲೆಯ ಬಗ್ಗೆ ಇಲ್ಲಿ ಏನೇ ಕಾರ್ಯಕ್ರಮ ಇದ್ದರೂ ಈ ಶಾಲೆಗೆ ಯಾವ ರೀತಿಯಲ್ಲಿ ಕೂಡ ಒಂದು ನಾವು ಸೇರ್ಬೇಕು ಅಂತ ಹೇಳುವಾಗ ಎಲ್ಲಾ ಕಾರ್ಯಕ್ರಮ ಬದಿಗಿಟ್ಟುಕೊಂಡು ಬರ್ತಾರೆ ಶ್ರೀಯುತ ಸುರೇಶ್ ಆಚಾರ್ಯ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ತಾ ಇದ್ದೇನೆ. ಅದೇ ರೀತಿ ನನ್ನ ಇನ್ನೊಬ್ಬ ಮಿತ್ರ ಸತೀಶ್ ಗ್ಲಾಡ್, ಬಹಳ ಒಂದು ವಿದ್ಯಾಭ್ಯಾಸದ ಬಗ್ಗೆ ಬಹಳ ಒಂದು ಕಾಳಜಿ ಇರುವವರು, ಅವರು ಕೂಡ ನಮ್ಮೊಂದಿಗೆ, ಅವರನ್ನು ಕೂಡ ನೆನೆಸ್ಕೊಳ್ತಾ, ಅದೇ ರೀತಿ ನನ್ನ ನನ್ನ ಮಿತ್ರ, ನನ್ನ ಹಿರಿಯರಾದ ನಾರಾಯಣ ಶೆಟ್ಟಿ ಅವರ ಮಗ ಮಧುಕರ್ ಶೆಟ್ಟಿ ಬಹಳ ನಮ್ಮ ಆತ್ಮೀಯರು. ನಾವು ಸಣ್ಣದಲ್ಲಿ ಕೂಡ ಅವರನ್ನು ನೋಡ್ತಾ ಇದ್ದೇವೆ. ಅವರು ಕೂಡ ಇವತ್ತು ಈ ಶಾಲೆ ಕಾರ್ಯಕ್ರಮ ಬಹಳ ಖುಷಿ ಆಗ್ತಾ ಇದೆ. ತಂದೆ ಮಾಡಿಕೊಟ್ಟ ದಾರಿಯಲ್ಲಿ ಅವರು ಕೂಡ ಚಲಿಸ್ತಾ ಇದ್ದಾರೆ. ಈ ಶಾಲೆಯ ಬಗ್ಗೆ ನಾರಾಯಣ ಶೆಟ್ಟಿಗಿರುವಂತಹ ಕಾಳಜಿ ಅದನ್ನು ನಾವು ಮೆಚ್ಚಿಕೊಳ್ಳಬೇಕು. ಇವತ್ತು ಅವರು ಕೂಡ ಬಂದಿದ್ದಾರೆ. ಅದೇ ರೀತಿ ಈ ಶಾಲಾದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ನನ್ನ ಸಹೋದರ, ಈ ಏನಿಲ್ಲಿ ಕಮಲಾಗೌಡ ಟೀಚರ್ ಇರುವಾಗಂತ ಇಲ್ಲಿ ಆಗಿನ ಕಾಲದಲ್ಲಿ ಬಹಳ ಅಭಿವೃದ್ಧಿ ಕಾರ್ಯ ನಡೆದಿತ್ತು. ಅವರು ಶ್ರೀಯುತ ಸೈಯದ್ ಸೈಯದ್ ಅಲಿ ಅವರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ನೆನಪಿಸಿಕೊಳ್ಳುತ್ತಾ ಎಲ್ಲ ನನ್ನ ಗ್ರಾಮ ಪಂಚಾಯತ್ನ ಸದಸ್ಯರೇ, ಗೌರವಾನ್ವಿತ ಅಧ್ಯಕ್ಷರೇ, ಅದೇ ರೀತಿ ನನ್ನ ಪಂಚಾಯತ್ನ ಸದಸ್ಯರುಗಳೇ, ಅದೇ ರೀತಿ ಎಲ್ಲಕ್ಕಿಂತ ಜಾಸ್ತಿಯಾಗಿ ಈ ಶಾಲೆಯ ನನ್ನ ನಮ್ಮ ಈ ಶಾಲೆಯ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷರಾದ ನನ್ನ ಸನ್ಮಿತ್ರ ಬೆಳ್ಮ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರಾದ ಅಬ್ದುಲ್ ಕಬೀರ್ ಅವರು, ಅದೇ ರೀತಿ ಅಧ್ಯಕ್ಷರು, ಇವತ್ತು ನಾನು ಒಂದು ದುಃಖಕರ ವಾರ್ತೆ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ. ಇವತ್ತು ಅವರು ನಮ್ಮೊಂದಿಗೆ ಇಲ್ಲ. ನಮ್ಮ ಪ್ರೌಢಶಾಲೆಯಲ್ಲಿ ಪಿ ಎಚ್ ಇಸ್ಮಾಯಿಲ್ ಅವರು ಅಧ್ಯಕ್ಷರಾಗಿದ್ದು, ಅವರು ಇವತ್ತು ನಮ್ಮಲ್ಲಿಲ್ಲ, ನಮ್ಮಿಂದ ಕಣ್ಮರೆಯಾಗಿದ್ದಾರೆ. ಆದರೆ ಎಲ್ಲ ಶಾಲೆಯ ಎಂತ ಕಾರ್ಯಕ್ರಮ ಇರುವಾಗ ಅವರಲ್ಲಿ ಆ ಜೀವಂತವಾಗಿ ಅವರ ಏನೊಂದು ಆ ಒಂದು ಅವರಿಂದ ಕಾರ್ಯಕ್ರಮದ ಇರುವಂತಹ ಆ ಒಂದು ಇದಿದೆ, ಅವರ ಸಪೋರ್ಟ್ ಅದನ್ನು ನೋಡಲೇಬೇಕು. ಅವರಿಗೆ ಪಾಪ ಅವರಿಗೆ ಆಗದಿದ್ರು ಕೂಡ ಇನ್ನೊಬ್ಬರಿಂದ ಆ ಕಾರ್ಯಕ್ರಮ ಮಾಡಿಸುವಲ್ಲಿ ಸಫಲರಾಗ್ತಾ ಇದ್ರು. ಅವರು ನಮ್ಮ ಸಮಯ ನೆನಪಿಸಿಕೊಳ್ಳುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತ, ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತ ನಮ್ಮ ಹೈಸ್ಕೂಲ್ನ ಪ್ರೌಢಶಾಲಾ ವಿದ್ಯಾರ್ಥಿಗಳ ಹಳೆ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಶ್ರೀ ಸಿಯಾಬ್ ಅವರೇ, ಅದೇ ರೀತಿ ನಮ್ಮ ಪ್ರೌಢಶಾಲೆಯ ಪ್ರೌಢ ಪ್ರೌಢಶಾಲಾ ಪ್ರೌಢಶಾಲೆಯ ಶಾಲಾ ಪರಿಷತ್ ಅಧ್ಯಕ್ಷರೇ, ಅದೇ ರೀತಿ ನಮ್ಮ Deralakatte ಯಲ್ಲಿ ಈಗ ಆಂಗ್ಲ ಮಾಧ್ಯಮ ಶಾಲೆ ಬಂತು. ಸುಮಾರು ನನ್ನ ಅಂದಾಜು ಒಂದರಿಂದ ಏಳನೇ ಕ್ಲಾಸ್ ಇರಬೇಕು. ಆದರೆ ಎಲ್ಲರನ್ನು ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತ ಎಲ್ಲರನ್ನು ಕೂಡ ನಾನು ಸ್ವಾಗತಿಸುತ್ತಾ, ಆತ್ಮೀಯರೇ, ನನಗೆ ಇವತ್ತೇನು ಗೊತ್ತಾ ಒಂದು ಖುಷಿ ಆಗಲಿ, ಯೂನಿಫಾರ್ಮ್ ಆಗಲಿ, ಅಥವಾ ಶಾಲೆಯ ಇನ್ನಿತರ ಸಲಕರಣೆಗಳಾಗಲಿ, ಅಥವಾ ಇನ್ನಿತರ ಕಟ್ಟಡ ದಾನಿಗಳಿದ್ದಾರೆ, ಅದನ್ನು ಸರಿಯಾದ ರೂಪದಲ್ಲಿ ಉಪಯೋಗಿಸಿಕೊಂಡು ಇವತ್ತು ಈ ಶಾಲೆ ನಡೀತಾ ಇದೆ. ಬಹಳ ಖುಷಿ ಆಗ್ತಾ ಇದೆ. ನನಗೆ ಖುಷಿ ಆಗುತ್ತಂದ್ರೆ ನಾನು ಕೂಡ ಈ ಸಮಯದಲ್ಲಿ ಒಂದು ವಿದ್ಯಾರ್ಥಿ ಆಗಿದ್ದೇನೆ ಅಂತೇಳಿ ನನ್ನ ಮನಸ್ಸು ಒಂದು ಒಂದು ಪ್ರಶ್ನೆ ಮಾಡ್ತು ಸರ್, ಈ ಸಮಯದಲ್ಲಿ ನಾನು ವಿದ್ಯಾರ್ಥಿ ಆಗಬೇಕಿತ್ತು ಅಂತ ಅಂತ ಅಷ್ಟು ಒಂದು ಫೆಸಿಲಿಟಿ ಇದೆ. ಅದರಲ್ಲಿ ನಾನು ಅಧ್ಯಾಪಕರನ್ನು ನೋಡಿದ್ರೆ ನಾನು ನಾ ವ್ಯಂಗ್ಯವಾಗಿ ಹೇಳ್ತಾ ಇಲ್ಲ, ಇದನ್ನು ಒಂದು ವಿವಾದ ಮಾಡುದು ಬೇಡ. ವಿಜಯ ವಿಜಯ ಒಂದು ವಿಜಯಕುಮಾರ ಕೊಡಿಯಾಲ್ಬೈಲ್ ಮಾಡ್ತೀನಿ ಅಂತ ಕೊಡಿಯಾಲ್ಬೈಲ್ ಸರ್ ಇಲ್ಲಿಗೆ ಇಷ್ಟು ತಂದು ಒಂದು ನನ್ನ ಮಕ್ಕಳೇ, ನಮಗೆ ಸ್ವತಂತ್ರ ಯಾರು ತಂದು ಕೊಟ್ಟರು? ಸ್ವತಂತ್ರ ಬರುವಾಗ ಎಷ್ಟು ಕಷ್ಟ.